ವಿದ್ಯಾರ್ಥಿಗಳು ಅತೀ ಹೆಚ್ಚುಮೊಬೈಲ್ ನೋಡುವುದುಬಿಡಿ, ವಿದ್ಯಾಭ್ಯಾಸದಕಡೆಗೆಗಮನಕೊಡಿ: ಶಿವಕುಮಾರ ಕಾಗನೂರು. ಇತ್ತೀಚಿನ ದಿನಮಾನಗಳಲ್ಲಿ ಓದುವ ಮಕ್ಕಳಲ್ಲಿ ಮೊಬೈಲ್ಗಳು ನೋಡುವವರು ಹೆಚ್ಚಾಗಿದ್ದು, ಮೊಬೈಲ್ ನೋಡುವುದರ ಜೊತೆಗೆ ತಮ್ಮ ವಿದ್ಯಾಭ್ಯಾಸವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಮೊಬೈಲ್ ಜೀವನಕ್ಕೆ ಹೊಂದಿಕೊಂಡು ತಮ್ಮ ವಿದ್ಯಾರ್ಥಿ ಜೀವನದ ಕಡೆ ಸರಿಯಾಗಿ ಗಮನ ಕೊಡುತ್ತಿಲ್ಲ. ಆ ಕಾರಣಕ್ಕೆ ಈ ದಿನ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿರುವ ವಿಜಯನಗರ ಬಡಾವಣೆಯ ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟು ಮಕ್ಕಳಿಗೆ ಮೊಬೈಲ್ ಉಪಯೋಗದಿಂದ ಆಗುವ ಅನಾನುಕೂಲಗಳು, ಮಾನಸಿಕ ತೊಂದರೆಗಳ ಬಗ್ಗೆ ಮಾನಸಿಕ ಅಸ್ವಸ್ಥನ ಪಾತ್ರವನ್ನು ಮಾಡುವುದರ ಮೂಲಕ ಮನವರಿಕೆ ಮಾಡುವ ಪ್ರಯತ್ನವನ್ನು ಶಿವಕುಮಾರ ಕಾಗನೂರು ವಿಭಿನ್ನ ಪ್ರಯತ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಹಾಗೂ ಡಿಎಸ್ಎಸ್ನ ಲಲಿತಕ್ಕ ಹಾಗೂ ಇತರರು ಉಪಸ್ಥಿತರಿದ್ದರು. Chigateri Jayappa, NKST4 news, Vijayanagara.
ಸುಮಾರು ಶಿವಕುಮಾರ ತಾಲೂಕಿನಿಂದ ಎಲ್ಲಾ ಕಾರ್ಯಕ್ರಮನು ಮಾಡ್ತಾನ ಬರ್ತಾ ಇದ್ದ, ನೋಡ್ತಾನೆ ಇದ್ವಿ. ಅವಾಗೆಲ್ಲ ಚೆನ್ನಾಗಿದ್ದ ಯಾರು ಶಿವಕುಮಾರ್. ಈಗ ಫೋನ್ ನೋಡಿ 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 ಮೈಂಡ್ ಇದಾಗ್ಬಿಟ್ಟೈತೆ, ಆಫ್ ಆಗ್ಬಿಟ್ಟೈತೆ. ಅದ್ರ ಜೊತೆಗೆ ನಾವು ಅವಾಗ ಚೆನ್ನಾಗಿದ್ದಾಗಲೂ ಕೂಡ ನಮ್ಮ ಶಾಲೆಗೆ ಕಾರ್ಯಕ್ರಮ ಮಾಡಪ್ಪ ಮಾಡಪ್ಪ ಎಲ್ಲ ಕಡೆಗೆ ಮಾಡ್ತಿದ್ದಿ ಅಂತ ನಮ್ಗೆ ಸುಮಾರು ಒಂದು 8 ಒಂದು ವರ್ಷದಿಂದಲೇ ಹೇಳ್ತಾನೆ ಇದ್ದೆ ಚೆನ್ನಾಗಿದ್ದಾಗ. ಈಗ ಆತ ಮೆಂಟ್ಲ್ ಶಾಕ್ ಆದಾಗ ನಮ್ಮ ಶಾಲೆ ನೆನಪಾಗೈತೆ. ಈಗ ಯಾಕ ಈ ತರ ಆಗೈತಿ ಅನ್ನೋದ್ರ ಬಗ್ಗೆ ನಿಮ್ಮ ಮುಖ್ಯ ಗುರುಗಳು ಎಲ್ಲ ವಿವರವಾಗಿ ಹೇಳ್ಯಾರ. ಅದ್ರ ಜೊತೆಗೆ ಮುಂದ ಹಿಂದ ಏನು ಮೊಬೈಲ್ಗಳು ನೋಡಿರ್ತೀರ, ಈಗ ಮುಂದೆ ಆ ತರ ನೀವು ಕೂಡ ಯಾವುದೇ ರೀತಿಯಿಂದ ಮೊಬೈಲ್ಗಳನ್ನ ಮುಟ್ಟಬಾರ್ದು. ಆಮೇಲೆ ಬುಕ್ಗಳನ್ನ ಪೆನ್ಗಳಲ್ಲಿ ಓದೋದು ಬರೆಯೋದು ಹೆಚ್ಚಿನ ಗಮನವನ್ನು ಕೊಡ್ಬೇಕು. ಶಿವಕುಮಾರ ಆದಂಗೆ ನೀವು ಕೂಡ ಮೆಂಟಲ್ ಶಾಕ್ ಆಗ್ಬಾರ್ದು. ಆ ತರ ಆದಾಗ ಈಗ ಅದನ್ನ ಪರಿವರ್ತನೆ ಮಾಡೋದು ಬಹಳ ಕಷ್ಟ ಆಗೈತೆ. ಹಂಗ ಈಗಲೂ ನಿಮ್ದು ಕೂಡ ಸಣ್ಣ ಮೆದುಳು ಇರೋದ್ರಿಂದ ನೀವು ಕೂಡ ಹುಷಾರಾಗ್ರಿ. ಮೊಬೈಲಿಂದ ಪ್ರಾಬ್ಲಮ್ ಐತೆ, ಅದನ್ನ ಯಾವ ರೀತಿ ಆಗ್ಯಾನ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಇರ್ತತೆ.
ಮೊಬೈಲ್ ಬಗ್ಗೆ, ಮೊಬೈಲ್ ಬಳಕೆಯ ಬಗ್ಗೆ ಏನ್ ಅನಾಹುತ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ತಮ್ಮದೇ ಆದಂತಹ ವಿಚಾರಗಳು ಹಂಚಿಕೊಂಡಿರುವಂತಹ ಲಲಿತಮ್ಮ ಅವರಿಗೂ
ನಾ ಏನ್ ಮಾಡಿ
ಅದೇ ಮೊಬೈಲ್ ಬಗ್ಗೆ ಸ್ವಲ್ಪ ಮಾತಾಡಿ.
ಮೊಬೈಲ್ ನೋಡಿ
ನಗ್ಬಾಡ್ರಿ, ಸಿಟ್ಟು ಬರ್ತತಿ, ಸಿಟ್ಟು ಬರ್ತದ.
ಅವ್ರು ನಗ್ತಾರ, ನನಗೆ ಸಿಟ್ಟು ಕಡ್ಬಿಟ್ ನೋಡಿ.
ಸೀರಿಯಸ್.
ಯಾರು ಕೂತ ಸುಮ್ನೆ
ಮೊಬೈಲು.
ಕೇಳಿ ಕೇಳಿ.
ಓ ಶಾಂತಕ್ಕ, ನಿನ್ನ ಹೆಸರು ಶಾಂತಕ್ಕಲ್ಲ? ಹೆಸರು ಶಾಂತಕ್ಕಲ್ಲ, ನಿನ್ನ ಹೆಸರು ಸುಬ್ಬಲಕ್ಷ್ಮಿ.
ಹ್ಞೂ ಅಂತ ಹೇಳ್ರಿ.
ಸುಬ್ಬಲಕ್ಷ್ಮಿ ನೀನು.
ಏ
ನಗ್ಬೇಡ್ರಿ,
ಈಕೆ ಹೆಸರು ಸುಬ್ಬಲಕ್ಷ್ಮಿ. ಮೊಬೈಲ್ ಯಾರು ನೋಡ್ತೀರಿ?
ಕೈ ಎತ್ತಿ ನೋಡಿ,
ಕೈ ಎತ್ರಿ. ಯಾರು ನೋಡ್ತೀರಿ ಮೊಬೈಲ್?
ಮೊಬೈಲ್ ನೋಡ್ತೀರಿ ಯಾರು?
ಸುಳ್ಳು ಹೇಳ್ಬಾರ್ದು, ನೋಡೋ ಕೈ ಎತ್ರಿ.
ಸತ್ಯ ಹೇಳ್ರಿ.
ನಾನು ಎರಡು ಕೇಳ್ತೇನೆ, ನಾನು ಎರಡು ಮೊಬೈಲ್ ನೋಡ್ತೇನೆ ಗೊತ್ತಾ? ಕೊಡು, ಇಲ್ಲೊಂದೈತೆ, ಇಲ್ಲೊಂದೈತೆ. ಹಲೋ ಹಲೋ ಸಾರ್, ನಾ ಶಾಲೆಗೆ ಬಂದೀನಿ. ಬಂದಿನಿಲ್ಲ? ಬಂದಿನಂತ ಜೋರು ಹೇಳ್ರಿ ಸಾರ್. ಹಾ ಬಂದೀನಿ. ಓ ನೀರದು ಪೆನ್ ಹೇಳಲ್ಲ ನೀವು, ಇದೇನಿದು? ಮತ್ತೆ ಫೋನ್ ಅಲ್ಲ ಅಂತ ಹೇಳಲ್ಲ. ಸುಬಕ ಸುಬಕ ಹಿಂಗ್ ಮಾಡಿದ್ರೆ ಕೊಡು, ಮೊಬೈಲ್ ನೋಡ್ಬಾರ್ದು. ಸುಬಕ, ಒಂದ್ಸಲ ಏನಾತ್ ಗೊತ್ತಾ? ಏನಾತ್ ಗೊತ್ತಾ? ಯಾರಿಗೂ ಹೇಳ್ಬಾರ್ದು. ನೀವ್ ಹೇಳ್ತೀರಿ, ಏ ನೀವ್ ಹೇಳ್ತೀರಿ, ಯಾರಿಗಲ್ಲ. ಮೊಬೈಲ್ನ ಹಿಂಗ ತಗೊಂಡ ಬೈಕ್ ಹಿಂಗ್ ಹೊಂಟಿದ್ದೆ, ಬ್ರೇಕ್. ಓ ಅಪ್ಪ, ನನ್ನ ಮೊಬೈಲ್ ಹೊಡೆದೋಗಿತ್ತು. ಅಯ್ಯ ನನಗೇನಾಗಿಲ್ಲ. ಓ ಕಾಲ್ಗಾಗಿಲ್ಲ, ಸ್ವಲ್ಪ ನೋವಿಗೆ. ಏ ಮೊಬೈಲ್ ಏನಾಗಿಲ್ಲ, ಹೌದಲ್ವಾ? ಏನ್ ಜೋಪಾನ ಮಾಡ್ಬೇಕು? ಆ ಅವ್ರ ಮೇಷ್ಟ್ರ ಮೊಬೈಲ್ ಅಂದ್ರಲ್ಲ, ಅವ್ರ ಮೇಷ್ಟ್ರ ಮೊಬೈಲ್ ಅಂದ್ರ ಈ ಕಾಲ ಮೊಬೈಲು ಅಲ್ಲ, ಕಾಲಲ್ಲ. ಗಾಡಿಯಾಗ ಹೊಂಟಾಗ ಏನ್ ಮಾಡ್ಬೇಕಾಗಿತ್ತು? ಹೆಲ್ಮೆಟ್ ಹಾಕಬೇಕಾಗಿತ್ತು. ಹಾಕ್ಯಂತಿದ್ರಲ್ಲ ಹೆಲ್ಮೆಟ್? ಹಾಕಲ್ಲ? ಏಯ್ ಅಂತಾರ ಏನಾಗ್ತಾರ? ಗಾಡಿಯಾಗ ಹೋಗೋ ಹೊತ್ನ್ಯಾಗ ಮೊಬೈಲ್ ಯಾಕೆ ತೆಗೀದಿ ಅಂತ ಕೇಳಿದ್ರ ನಾನು ಏನ್ ಹೇಳಿ? ಫೋನ್ ಬಂದ ಗಾಡಿ ನಿಲ್ಲಿಸಿ ಮಾತಾಡಬೇಕಾಗಿತ್ತು, ಯಾಕೆ ಮಾತಾಡ್ಕಂತ ಹೋದಿ ಅಂತ ಕೇಳಿದ್ರೆ ನಾನು ಏನ್ ಹೇಳಿ? ಅಯ್ಯೋ ಸುಬ್ಬಕ್ಕ ಚಂದ ಹೇಳ್ತೀಯವ್ವ, ಅಯ್ಯೋ ನಮ್ಮವ್ವ ತಪ್ಪು ಅಂತ ಹೇಳ್ಬಿಡ್ತೀನಿ. ಸುಬ್ಬಕ್ಕ ಧಾರಾವಾಹಿ ಯಾವ್ದು ನೋಡ್ತೀನಿ? ಓ ನೀನು ಹೇಳ್ಬೇಕವ್ವ, ನೀನು ಸುಳ್ಳು ಹೇಳ್ತೀನಿ. ಧಾರಾವಾಹಿ ಯಾವ್ದು ನೋಡ್ತೀನಿ? ಹಾ ಸಿನಿಮಾ ಯಾವ್ದು ನೋಡ್ತೀನಿ? ಹಾ ಅಣ್ಣಯ್ಯ ನಾನು ತಮ್ಮಯ್ಯ, ಅಣ್ಣಯ್ಯ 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 ಶಾಲಿಗೆ ಬಾರಯ್ಯ, ಮೊಬೈಲ್ ನೋಡಬೇಡಯ್ಯ. ಹೌದಾ? ಮೊಬೈಲ್ ನೋಡಿದ್ರೆ ಏನಾಕಿವಿ?
ಆ? ಓ, ಕಣ್ಣು ಮಕ್ಕವು. ಏಕೆ ಟಿವಿ ನೋಡ್ಬೇಕಾದ್ರೆ ಕಣ್ಣು ಅಲ್ಲಿಲ್ಲ. ಈ ಕಣ್ಣು ಮೊಬೈಲ್ ನೋಡಿದ್ರೆ ಏನಕ್ಕವು? ಕಣ್ಣು ಹೋಕವು. ಕಣ್ಣು ಹೆಂಗ್ ಮಾಡ್ತೀವಿ? ಏನ ಕಣ್ಣು ಯಾರ ಕಂಡ್ರೆ ಕಣ್ಣು ಕಟ್ಟಿ ಉತ್ತರ ಹಾಕ್ತೀವಿ. ನಕ್ಕ ಸುಬ್ಬಕ್ಕ ಮೊಬೈಲ್ ನೋಡಬಾರ್ದು. ಉತ್ತರದಾಗ ನನ್ನ ನಕ್ರೆ ನಕ್ಕರೆ ನಕ್ತಾರೆ ಈ ಪ್ರಪಂಚದಲ್ಲಿ ಜನಗಳು ನಮ್ಮನ್ನ ನೋಡಿ ನಗಬಾರ್ದು. ನಮ್ಮನ್ನ ನೋಡಿ ಜನ ನಮ್ಮನ್ನ ನೋಡಿ ಏನ್ ಮಾಡ್ಬೇಕು? ಉಗುಳ್ಬೇಕು ಅಲ್ಲ ಸುಬ್ಬಕ್ಕ.